ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ. ಫೋರ್ತ್ ಟೀಮ್ ಆಗಿರುವಂಥ PKLನ Patna Pirates team ಯಾವ ರೀತಿ ಇದೆ, ಅದೇ ರೀತಿ ಸ್ಕ್ವಾಡ್ ಯಾವ ರೀತಿ ಇದೆ, ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು, ಯಾವ ರೀತಿ ದಿಗ್ಗಜರಿರುವಂಥ ಟೀಮ್, ಹೋದ ಬಾರಿಯ ರನ್ನರ್ ಅಪ್ಸ್ ಆಗಿರುವಂಥ ಪಟ್ನಾ ಪೈರೇಟ್ಸ್ನ ಸ್ಕ್ವಾಡ್ ಯಾವ ರೀತಿ ಇದೆ, ಎಲ್ಲವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅವ್ರು ಮೇನ್ ಹಾಕ್ಕೊಂಡು, ಮೇಜರ್ ಹಾಕ್ಕೊಂಡು, ಈ ಬಾರಿ ಮೇನ್ ಒಂದು ದೊಡ್ಡ ಪಿಲ್ಲರ್ ಬಂದಿರೋದು, ಒಂದು ಹೊರಗಡೆ ಹೋಗಿರೋದು, ಅದೇ ಒಂದು ಕಡೆ ಇಂಪೋರ್ಟ್ ಆಗಿರೋದು, ಅದೇ ರೀತಿಯಾಗಿ ಆ ಪ್ಲೇಯರ್ ಆ ಟೀಮಿಗೆ ಹೋಗ್ಕೊಂಡು ಆ ಪ್ಲೇಯರ್ ಆ ಟೀಮಲ್ಲಿರುವಂಥ ಪ್ಲೇಯರ್ ಈ ಟೀಮಿಗೆ ಬಂದಿರೋದು, ಅದು ಯಾವ್ಯಾವ ಪ್ಲೇಯರ್ ಎಲ್ಲವನ್ನು ನಾನು ನಿಮಗೆ ವಿಡಿಯೋ ತಿಳಿಸ್ಕೊಡ್ತೇನೆ. ಕುಮಾರದಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು, ನೋಟಿಫಿಕೇಶನ್ ಆನ್ ಮಾಡಿಕೊಂಡು, ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದರೆ ಮೊದಲೇದಾಗಿ ಯಾವ ರೀತಿ ಇದೆ ಪಟ್ನಾ ಪೈರೇಟ್ಸ್ನ ಸ್ಕ್ವಾಡ್ ಯಾವ ರೀತಿ ಇದೆ ನೋಡ್ಕೊಂಡು ಬರೋದಾದರೆ, ಹಮೀದ್ ಅವರು, ಅದೇ ರೀತಿಯಾಗಿ ತ್ಯಾಗರಾಜನ್ ಯುವರಾಜ್, ಸುಧಾಕರ್ ಎಂ, ಅಯಾನ್ ನವದೀಪ್, ದೀಪಕ್, ಸಾಹಿಲ್ ಪಟೇಲ್, ದೀಪಕ್, ರಾಜೇಂದ್ರ ಸಿಂಗ್, ಅಂಕಿತ್ ಜಲ್ಗನ್, ಅದೇ ರೀತಿ ಸಂಕೇತ್ ಸುರೇಶ್ ಸಾವತ್, ಮಹೇಂದರ್ ಸಿಂಗ್, ಅಮಿತ್ ಗೋರ್ಬನಿ, ಅದೇ ರೀತಿಯಾಗಿ ಬಲೆ ಹಬ್, ಅದೇ ರೀತಿಯಾಗಿ ಸೋಂಬೀರ್ ಮಂದೀಪ್, ಬಲೆ ಸಾಹೇಬ್. ಇವರು ಮೇನ್ ಹಾಕ್ಕೊಂಡು ಕ್ಯಾಟಗರಿ ಸಿ ಅಲ್ಲಿ ಬರುವಂಥ ಪ್ಲೇಯರ್. ಅದೇ ರೀತಿಯಾಗಿ ಸೋಂಬೀರ್ ಅವರು ಕೂಡ ಕ್ಯಾಟಗರಿ ಸಿ, ಮಂದೀಪ್ ಅವರು ಕ್ಯಾಟಗರಿ ಡಿ ಅಲ್ಲಿ ಬರುವಂಥ ಪ್ಲೇಯರ್ಸು. ಒಟ್ನಲ್ಲಿ ಸ್ಕ್ವಾಡ್ ಅಂತೂ ಕನ್ವಿನ್ಸಿಂಗ್ ಹಾಕೊಂಡಿದ್ದು. ಯಾಕಪ್ಪ ಅಂತ ಹೇಳಿದ್ರೆ ಕೋರ್ ಟೀಮ್ನೇ ಮೇಂಟೈನ್ ಮಾಡಿರ್ತಾರೆ. ಹೋದ ಬಾರಿಯ ರನ್ನರ್ ಅಪ್ಸ್ ಆಗಿರೋದ್ರಿಂದ ಯಾವುದೇ ರೀತಿಯ ಎಲ್ಲ ಎಕ್ಸ್ಟ್ರಾ ಪ್ಲೇಯರ್ಸ್ಗಳನ್ನು ಯಾವ್ಯಾರು ಬೇಡವೋ ಅವ್ರನ್ನ ಮಾತ್ರ, ಹ್ಯೂಜ್ ಪರ್ಸ್ ವ್ಯಾಲ್ಯೂ ಇರುವಂಥವ್ರನ್ನ ಮಾತ್ರ ಬಿಡ್ತಾರೆ. ಮತ್ತೆಲ್ಲರನ್ನೂ ಕೂಡ ಒಂಥರ ಸೇಮ್ ಕೋರ್ ಟೀಮ್ನೇ ಮೇಂಟೈನ್ ಮಾಡೋದಂತ 100% ಹೌದು. ರನ್ನರ್ ಅಪ್ಸ್ ಆಗಿರೋದ್ರಿಂದ ಹೋದ ಬಾರಿ ಹರಿಯಾಣ ಜೊತೆಗೆ ಸಿಕ್ಕಾಪಟ್ಟೆ ಅಜೀಬಾಗಿ ಸೋತಿದ್ರು. ಆದರೆ ಪ್ರತಿ ಬಾರಿಯೂ ಕೂಡ ರನ್ನರ್ ಅಪ್ ಆದವರು ಮುಂದಿನ ಸೀಸನ್ ಒಳ್ಳೆಯದಾಗಿ ಕನ್ವಿನ್ಸಿಂಗ್ ಹಾಕೊಂಡು ಅವರು ಹೊಡೆಯುವಂಥ ಸಾಧ್ಯತೆ ಹೆಚ್ಚಿನದಾಗಿರುತ್ತೆ PKLನ ಕಪ್ಪನ್ನು. ಅದೇ ರೀತಿಯಾಗಿ ಈ ಬಾರಿ ಹೆಚ್ಚಿನದಾಗಿ ಚಾನ್ಸಸ್ ಪಟ್ನಾ ಪೈರೇಟ್ಸ್ಗೆ ಅಡ್ವಾಂಟೇಜ್ ಹೆಚ್ಚಿರೋದ್ರಿಂದ, ಆದರೂ ಕೂಡ ಉಳಿದಿರುವಂಥ ಎಲ್ಲ ಟೀಮ್ಗಳು ಕೂಡ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿರೋದು. ಆದರೆ ಆ ಪ್ಲೇಯರ್ಸ್ಗಳ ಪರ್ಫಾರ್ಮೆನ್ಸ್ ಯಾವ ರೀತಿ ಇರುತ್ತೆ, ಅದೇ ರೀತಿಯಾಗಿ ಅದ್ರ ಮೇಲೆ ಇಂಪ್ಯಾಕ್ಟ್ ಅಂತೂ ಬೀಳೋದಂತೂ 100% ಹೌದು. ಅದೇ ರೀತಿಯಾಗಿ ನೋಡ್ತಾ ಇರೋದಾದರೆ ಪಟ್ನಾ ಪೈರೇಟ್ಸಲ್ಲಿ ಮೇನ್ ಹಾಕೊಂಡು ಸುಧಾಕರ್ ಎಂ ಅವರು, ಅದೇ ರೀತಿಯಾಗಿ ಮೇನ್ ಹಾಕೊಂಡು ಇಲ್ಲಿ ಬಂದಿರುವಂಥ ಮಹೀಂದರ್ ಸಿಂಗ್, ಎಸ್, ಬೆಂಗಾಲ್ ವಾರಿಯರ್ಸಿಂದ ಮಹೀಂದರ್ ಸಿಂಗ್ ಅವರು ಇಲ್ಲಿ ಇಂಪೋರ್ಟ್ ಆಗಿರೋದು. ಅದೇ ರೀತಿಯಾಗಿ ಇದೇ ಮೇನ್ ಹಾಕೊಂಡಿರತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಸುಧಾಕರ್ ಎಂ ಅದೇ ರೀತಿಯಾಗಿ ಮಹೀಂದರ್ ಸಿಂಗ್ ಅವರು ಜೋಡಿ 100% ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇವರಿಬ್ಬರದ್ದು ಮೇಜರ್ ಹಾಕೊಂಡು ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ಹಾಕೊಂಡು ಪಟ್ನಾ ಪೈರೇಟ್ಸ್ನ ಲೀಡಿಂಗ್ ಫ್ರಮ್ the front ಹಾಕೊಂಡಿರ್ತಾರೆ. ಅದೇ ರೀತಿಯಾಗಿ ಇಲ್ಲಿ ತ್ಯಾಗರಾಜನ್ ಯುವರಾಜ್ ಅವರು, ಅದೇ ರೀತಿಯಾಗಿ ಹಮೀದ್ ಅವರು, ಅಯಾನ್ ನವದೀಪ್, ದೀಪಕ್, ಸಾಹಿಲ್ ಪಟೇಲ್ ಅವರು ಮೇನ್ ಹಾಕೊಂಡಿರ್ತಾರೆ. ಅದೇ ರೀತಿಯಾಗಿ ಸಂಕೇತ್ ಸುರೇಶ್ ಸಾವತ್ ಅವರು, ಅಂಕಿತ್ ಜಗಲ್ ಅವರು, ಇವರೆಲ್ಲ ಮೇನ್ ಹಾಕೊಂಡು ಪಟ್ನಾ ಪೈರೇಟ್ಸ್ನ ಸ್ಟಾರ್ಟಿಂಗ್ ಸೆವೆನ್ನಲ್ಲಿರುವಂಥ ಪ್ಲೇಯರ್ಸ್ ಅಂತಲೇ ಹೇಳ್ಬೋದಾಗಿದೆ. ಹೋದ ಬಾರಿ ಸುಧಾಕರ್ ಎಂ, ಅದೇ ರೀತಿಯಾಗಿ ಮಹೇಂದರ್ ಸಿಂಗ್ ಅವರು ಬೆಂಗಾಲ್ ವಾರಿಯರ್ಸಲ್ಲಿ ಸಿಕ್ಕಾಪಟ್ಟೆ ಅಂತರ ಅವ್ರು ಕನ್ವಿನ್ಸಿಂಗ್ ಆಟ ಆಡ್ತಾರೆ, ಇಲ್ಲ ಅಂತಲ್ಲ. ಬೆಂಗಾಲ್ ವಾರಿಯರ್ಸ್ನಲ್ಲಿ ಮಹೇಂದರ್ ಸಿಂಗ್ ಬೆಸ್ಟ್ ರೈಡರ್ ಹಾಕೊಂಡಿದ್ರು. ಆದರೆ ಈ ಬಾರಿ ಪಿಕ್ ಮಾಡಿರೋದು ಪಟ್ನಾ ಪೈರೇಟ್ಸ್ ಆಗಿರೋದ್ರಿಂದ ಪಟ್ನಾ ಪೈರೇಟ್ಸ್ನಲ್ಲಿ ಯಾವ ರೀತಿ ಮಹೇಂದರ್ ಸಿಂಗ್ ಅವರು ಆಟ ಆಡ್ತಾರೆ, ಅದೇ ರೀತಿಯಾಗಿ ಅಲ್ಲಿ ಮೇಜರ್ ಹಾಕೊಂಡು ಕ್ಯಾಪ್ಟನ್ಸಿ ಯಾರಿಗೆ ಸಿಗುತ್ತೆ, ಅದೇ ರೀತಿಯಾಗಿ ಅದು ಮೇನ್ ಹಾಕೊಂಡಿರತ್ತೆ.
ನನ್ನ ಪ್ರಕಾರ ಇಲ್ಲಿ ನೋಡ್ತಾ ಇರೋದಂದರೆ ಮಹೇಂದರ್ ಸಿಂಗ್ ಅವ್ರಿಗೆ ಹೆಚ್ಚಿನದಾಗಿ ಸಿಗುವಂಥ ಸಾಧ್ಯತೆ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಎಕ್ಸ್ಪೀರಿಯನ್ಸ್, ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇರುವಂಥ ಪ್ಲೇಯರ್. ಅದೇ ರೀತಿಯಾಗಿ ಸೆಕೆಂಡ್ ಥರ್ಡ್ ಮೋಸ್ಟ್ ರೈಡಿಂಗ್ ಪಾಯಿಂಟ್ಸ್ಗಳಿರುವಂಥ ಪ್ಲೇಯರ್ ಆಗಿರೋದ್ರಿಂದ ನನ್ನ ಪ್ರಕಾರ ಮಹೇಂದರ್ ಸಿಂಗ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಕಡೆ ಅಂತೂ ಕೊರತೆನೇ ಇಲ್ಲ. ಅದೇ ರೀತಿ ಯಂಗ್ಸ್ಟರ್ ಆಗಿರುವಂಥ ಸುಧಾಕರ್ ಎಂ ಅವರು ಇರೋದು ಒಂಥರ ಕನ್ವಿನ್ಸ್ ಕಾಣಿಸ್ಕೊಳ್ತಿದೆ ನನ್ನ ಪ್ರಕಾರ ಪಟ್ನಾ ಪೈರೇಟ್ಸ್ ಸ್ಕ್ವಾಡ್ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಇವಾಗ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಖಡಕ್ ಹಾಕೊಂಡು ಬರ್ಬೋದು ಪಟ್ನಾ ಪೈರೇಟ್ಸ್ ನೋಡ್ತಾ ಇರೋದಾದರೆ, ಎಸ್, ಸುಧಾಕರ್ ಎಂ ಜೊತೆಗೆ ನನ್ನ ಪ್ರಕಾರ ಮಹೇಂದರ್ ಸಿಂಗ್ ಅವರಂತೂ 100% ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಕಾರ್ಯನಿರ್ವಹಿಸ್ತಾರೆ. ಅದೇ ರೀತಿಯಾಗಿ ಹಮೀದ್ ಅವರು, ತ್ಯಾಗರಾಜನ್ ಅವರು ಇರ್ತಾರೆ, ಅಯ್ಯನ್ ಅವರು 100% ಇರೋದು. ಅದೇ ರೀತಿಯಾಗಿ ಸಾಹಿಲ್ ಪಟೇಲ್, ಅದೇ ರೀತಿಯಾಗಿ ದೀಪಕ್ ರಾಜೇಂದ್ರ ಸಿಂಗ್, ಇವರಿಷ್ಟು ಜನರ ಸ್ಟಾರ್ಟಿಂಗ್ ಸೆವೆನ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನನ್ನ ಸ್ಟಾರ್ಟಿಂಗ್ ಸೆವೆನ್ ಹಮೀದ್ ಅವರು, ತ್ಯಾಗರಾಜನ್, ಸುಧಾಕರ್, ಅದೇ ರೀತಿಯಾಗಿ ಅಯ್ಯಾನ್, ಮಹೇಂದರ್ ಸಿಂಗ್, ಅದೇ ರೀತಿಯಾಗಿ ದೀಪಕ್, ನವದೀಪ್, ಇದಿಷ್ಟು ನನ್ನ ಸ್ಟಾರ್ಟಿಂಗ್ ಸೆವೆನ್ ಆಗಿ. ನನ್ನ ಪ್ರಕಾರ ಮಧ್ಯ ಮಧ್ಯೆ ಯಾರಾದ್ರು ಬರ್ಬೋದು. ಇಲ್ಲಿ ಮೇನ್ ಹಾಕೊಂಡು ಪ್ಲೇಯಿಂಗ್ 11, ಕ್ರಿಕೆಟ್ನ ಯಾವ ರೀತಿ ಪ್ಲೇಯಿಂಗ್ 11 100% ಶೂರ್ ಆಗಿರುತ್ತೆ, ಅದೇ ರೀತಿಯಾಗಿ ಇಲ್ಲಿ ಕಬಡ್ಡಿದು ಹಾಗಲ್ಲ, ಯಾರೇ ಬೇಕಾದ್ರೂ ಸಬ್ಸ್ಟಿಟ್ಯೂಟ್ ಬರ್ಬೋದಾಗತ್ತೆ. ಸೆಕೆಂಡ್ ಹಾಫಲ್ಲಿ, ಫಸ್ಟ್ ಹಾಫಲ್ಲಿ ಇಂಜುರಿ ಆದರೆ ಏನೇ ಆದರೂ ಕೂಡ ಸಬ್ಸ್ಟಿಟ್ಯೂಟ್ ಆಗಂದಾಗ ಬರ್ಬೋದು. ಕ್ರಿಕೆಟ್ನಲ್ಲಿ ಹಾಗಲ್ಲ, ಅವರು ಬ್ಯಾಟಿಂಗ್ ಮಾಡಬಾರ್ದಾಗತ್ತೆ, ಬೌಲಿಂಗ್ ಹಾಕ್ಬೋದಾಗತ್ತೆ ಸಬ್ಸ್ಟಿಟ್ಯೂಟ್ ಆಗಿ ಬಂದವರು. ಆದರೆ ಇದರೆಲ್ಲ ಹಾಗಲ್ಲ, ಬಂದವರು ರೈಡಿಂಗ್ ಮಾಡ್ಬೋದು, ಕ್ಯಾಚಿಂಗ್ ಮಾಡ್ಬೋದು, ಏನೇ ಕೂಡ ಬೇಕಾದರೂ ಮಾಡ್ಬೋದು. ಅದಕ್ಕಾಗಿ ಇಲ್ಲಿ ಕಬಡ್ಡಿಯ ಸ್ಟಾರ್ಟಿಂಗ್ ಸೆವೆನ್ ಅಷ್ಟೊಂದು ಮೋಸ್ಟ್ ಇಂಪಾರ್ಟೆಂಟ್ ಆಗಲ್ಲ. ಸ್ಕ್ವಾಡ್ ಯಾವ ರೀತಿ, ಅದೇ ರೀತಿಯಾಗಿ ಅವ್ರದ್ದು ಈ ಬಾರಿ ಗತಿ ಯಾವ ರೀತಿ ಇದೆ, ಮೇನ್ ಹಾಕೊಂಡು ಯಾರು ಪರ್ಫಾರ್ಮೆನ್ಸ್ ಅವ್ರ ಟೀಮಲ್ಲಿ ಒಂಥರ ಮೇನ್ ಹಾಕೊಂಡು ಹೆಚ್ಚಿನದಾಗಿ ಫೋಕಸ್ ಮಾಡುವಂಥ ಪ್ಲೇಯರ್ ಯಾರು ಆಗ್ತಾರೆ ಅಂತ ನೋಡೋದಾದರೆ, ಇಲ್ಲಿ ನನ್ನ ಪ್ರಕಾರ ಹೆಚ್ಚಿನದಾಗಿ ಮಹೇಂದರ್ ಸಿಂಗ್, ಅದೇ ರೀತಿಯಾಗಿ ಸುಧಾಕರ್ ಎಂ, ಎಸ್, ಯಂಗ್ಸ್ಟರ್ ಆಗಿರುವಂಥ ಸುಧಾಕರ್ ಎಂ ಅವ್ರ ಮೇಲೆ ಹೆಚ್ಚಿನದಾಗಿ ಫೋಕಸ್ ಮಾಡುವಂಥ ಹೌದು ಪಟ್ನಾ ಪೈರೇಟ್ಸ್ದು. ಪಟ್ನಾ ಪೈರೇಟ್ಸ್ ಸ್ಕ್ವಾಡ್ ನೋಡ್ತಾ ನನ್ನ ಪ್ರಕಾರ ನನಗೇನೋ ಕನ್ವಿನ್ಸ್ ಕಾಣಿಸ್ಕೊಳ್ತಿದೆ ಆ ರೀತಿ ಸ್ಕ್ವಾಡ್ ಬಿಲ್ಡ್ ಮಾಡಿರೋದು. ಅದೇ ರೀತಿಯಾಗಿ ಹೋದ ಬಾರಿ ಸ್ಕ್ವಾಡ್ ನೋಡ್ತಾ ಇದ್ರೆ, ಅದೇ ರೀತಿ ಈ ಬಾರಿ ಸ್ಕ್ವಾಡ್ ನೋಡ್ತಾ ಇದ್ರೆ ಏನು ಡಿಫ್ರೆನ್ಸ್ ಇಲ್ಲ. ಕೋರ್ ಟೀಮ್ ಮೇಂಟೈನ್ ಮಾಡಿರೋದ್ರಿಂದ ನನ್ನ ಪ್ರಕಾರ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿದೆ ಪಟ್ನಾ ಪೈರೇಟ್ಸ್ನ ಸ್ಕ್ವಾಡ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಪಟ್ನಾ ಪೈರೇಟ್ಸ್ನ ಸ್ಕ್ವಾಡ್ ಯಾವ ರೀತಿ ಇರುತ್ತೆ, ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.